ಸದಾ ಸಮಾಜಮುಖಿ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವ ಬ್ರಹ್ಮಶ್ರೀ ನಾರಾಯಣಗುರು ಧರ್ಮ ಪರಿಪಾಲನಾ ಸಂಘ ಪ್ರಸ್ತುತ ದಿನಗಳಲ್ಲಿ ಜಗತ್ತಿನಲ್ಲಿ ನಡೆಯುತ್ತಿರುವ ನಾನಾ ರೀತಿಯ ಅವಘಡಗಳು ದೂರಾಗಲಿ, ಜಗತ್ತು ವಿಪತ್ತುಗಳಿಂದ ಮುಕ್ತವಾಗಲಿ ಎಂಬ ಮನುಕುಲದ ಏಳಿಗೆಯ ಸದುದ್ದೇಶದೊಂದಿಗೆ ಹಿಂದುಳಿದ ವರ್ಗಗಳ ಅರ್ಚಕರಿಂದ ವಿಶ್ವಶಾಂತಿ ಮಹಾಯಾಗವನ್ನ ಆಯೋಜನೆ ಮಾಡಿತ್ತು. ಈ ಕಾರ್ಯಕ್ರಮವನ್ನ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನಲ್ಲಿರುವ ಸುಕ್ಷೇತ್ರ ರೇಣುಕಾ ಯಲ್ಲಮ್ಮ ಕ್ಷೇತ್ರದಲ್ಲಿ ಜೂನ್ 1ರಂದು ಅತ್ಯಂತ ಅದ್ದೂರಿಯಾಗಿ ಮಾಡಲಾಯಿತು. ಈ ಕುರಿತಾದ ಸಂಪೂರ್ಣ ಮಾಹಿತಿ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ DDU News channel ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡುವ ಮೂಲಕ ನಮ್ಮನ್ನ ಬೆಂಬಲಿಸಿ. ಹೌದು, ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಚಂದ್ರಗುತ್ತಿ ದೇವಸ್ಥಾನದಲ್ಲಿ ದಿನಾಂಕ 1-6-2025ರಂದು ಬಿಎಸ್ಎನ್ಡಿಪಿ ವತಿಯಿಂದ ವಿಶ್ವಶಾಂತಿ ಮಹಾಯಾಗ ಹಾಗೂ ಸಭಾ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ಜನರು ಆಗಮಿಸಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಬ್ರಹ್ಮಗುರು ನಾರಾಯಣರವರ ಆಶೀರ್ವಾದವನ್ನ ಪಡೆದರು. ಬೆಳಗ್ಗೆ 8 ಗಂಟೆಗೆ ಮಹಾಯಾಗ ಶುರುವಾಗಿ ಆ ನಂತರದಲ್ಲಿ 12 ಗಂಟೆಗೆ ಸಭಾ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ಹಾಗೂ ಕಾರ್ಯಕ್ರಮಕ್ಕೆ ಧರ್ಮಸ್ಥಳ ಶ್ರೀರಾಮ ಕ್ಷೇತ್ರದ ಮಹಾಸಂಸ್ಥಾನದ ಜಗದ್ಗುರು ಪೀಠಾಧೀಶ್ವರ 1008 ಸದ್ಗುರು ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ಉಪಸ್ಥಿತರಿದ್ದು ಕಾರ್ಯಕ್ರಮ ಮತ್ತಷ್ಟು ಮೆರುಗು ಪಡೆಯಿತು. ಸ್ವಾಮಿಗಳು ಸಭೆಯನ್ನುದ್ದೇಶಿಸಿ ಹಿತವಚನ ಆಡಿದರು ಹಾಗೂ ಆಗಮಿಸಿದಂತಹ ಭಕ್ತರು ಸಹ ಸ್ವಾಮಿಗಳ ಆಶೀರ್ವಾದವನ್ನ ಪಡೆದು ಪುನೀತರಾದರು. ಈ ಮಹಾಯಾಗವನ್ನ ಮುಖ್ಯವಾಗಿ ವಿಶ್ವದ ಶಾಂತಿಗಾಗಿ ಹಾಗೂ ಜನರ ಕ್ಷೇಮಾಭಿವೃದ್ಧಿಗಾಗಿ ಮಾಡಲಾಯಿತು. ಮುಖ್ಯವಾಗಿ ಆಪರೇಷನ್ ಸಿಂಧೂರದಲ್ಲಿ ದೇಶಕ್ಕಾಗಿ ಹೋರಾಡಿದಂತಹ ಸೈನಿಕರ ಒಳಿತಿಗಾಗಿ ಹಾಗೂ ದೇಶದಲ್ಲಿ ಶಾಂತಿ ಉಳಿಸುವುದಕ್ಕಾಗಿ ಹಲವು ವೈದಿಕ ಪುರೋಹಿತರ ಸಮೂಹದಲ್ಲಿ ಯಾಗವು ನೆರವೇರಿತು. ಈ ಸಭೆಯ ಪ್ರಮುಖ ಉದ್ದೇಶವಾಗಿರುವಂತಹ ಈಡಿಗ, ಬಿಲ್ಲವ, ನಾಮಧಾರಿ, ದೀವರ ಸಮಾಜದ 26 ಒಳಪಂಗಡಗಳ ಮಹಿಳಾ ಸಂಘಗಳಿಗೆ ಬಿಎಸ್ಎನ್ಡಿಪಿ ವತಿಯಿಂದ ಹಾಗೂ ಬಿಎಸ್ಎನ್ಡಿಪಿ ರಾಜ್ಯಾಧ್ಯಕ್ಷ ಸೇದಪ್ಪ ಕೆ ಗುತ್ತೇದಾರ್ ಅವರ ಅಧ್ಯಕ್ಷತೆಯಲ್ಲಿ ಬಡ್ಡಿ ರಹಿತ ಸಾಲವನ್ನ ವಿತರಣೆ ಮಾಡಲಾಯಿತು. ರಾಜ್ಯದಲ್ಲಿ ಹಿಂದುಳಿದ ವರ್ಗದ ಮಹಿಳೆಯರನ್ನ ಆರ್ಥಿಕವಾಗಿ ಬಲಪಡಿಸುವ ನಿಟ್ಟಿನಲ್ಲಿ ಬಡ್ಡಿ ರಹಿತ ಸಾಲ ವಿತರಣೆ ಮಾಡಲಾಯಿತು. ಮಹಿಳೆಯರನ್ನ ಸ್ವಾವಲಂಬಿಯನ್ನಾಗಿ ಮಾಡಲು ಇದೊಂದು ದಿಟ್ಟ ಹೆಜ್ಜೆ ಎಂದೇ ಹೇಳಬಹುದು. ಈ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಬಿಎಸ್ಎನ್ಡಿಪಿ ತಾಲೂಕು ಘಟಕದ ಅಧ್ಯಕ್ಷರಾದ ರಾಜು ಹಿರಿಯವಾಲಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ತಬಲಿ ಬಂಗಾರಪ್ಪ, ಪ್ರಶಾಂತ್ ಕೆಎಸ್, ಶ್ರೀಧರ್ ಹುಲಿಕೊಪ್ಪ, ಜಿಲ್ಲಾಧ್ಯಕ್ಷೆ ರೇಣುಕಾ ಲೋಕೇಶ್, ಜಿಲ್ಲಾಧ್ಯಕ್ಷ ಎಸ್ಟಿ ನಾಯಕ್, ಚಂದ್ರಪ್ಪ ಕಲಸೆ, ನಾಗರಾಜ್ ಕೈಸೋಡಿ, ವಸಂತ್ ನಾಯಕ್, ಹರೀಶ್, ಲೋಕೇಶ್, ರವಿದಾಸ್, ಚರಿತ್, ಲೇಖನಾ ನವೀನ್ ಚಂದ್ರ, ಸುಮಾ, ಅನಸೂಯ, ಮಂಜುನಾಥ್ ಗುಡುವಿ, ಶಿವರಾಜ್ ನಾಯಕ್, ಸತೀಶ್, ಸೋಮನಾಥ್ ಮೊದಲಾದವರು ಉಪಸ್ಥಿತರಿದ್ದರು.